ಹಸುವಿನ ಹಾಲು ಕುಡಿತೀವಿ, ಅದರದ್ದೆಲ್ಲನೂ ಆ ಕಾದಂಬರಿಯಲ್ಲಿ ನಾನು ಹಸುವಿಗೂ ನಮಗೂ ಇರುವಂಥ ಸಂಬಂಧವನ್ನು ನಾನು ಚಿತ್ರಿಸಿದ್ದೇನೆ. ಆದರೆ ನೀವು ನಿಜವಾಗಿ ಗೋಮಾಂಸ ತಿನ್ನಬಾರ್ದು ಅಂತ ಅನ್ನೋರು ಬೇರೆ ಮಾಂಸನೂ ತಿನ್ನಬಾರ್ದು. ಬೇರೆ ಮಾಂಸ ಬೇರೆ ಮಾಂಸನೂ ತಿನ್ನಬಾರ್ದು, ಬೇರೆ ಮಾ ಪ್ರಾಣಿಗಳಿಗೂ ಹಿಂಸೆ ಮಾಡಬಾರ್ದು. ಇವೆಲ್ಲ ಯಾಕೆ ಬಂತು ನಮ್ಮ ದೇಶದೊಳಗೆ? ಕಾರಣ ಇಷ್ಟೇನೆಯ. ಯುರೋಪ್ ದೇಶದೊಳಗೆ ಯಾತಕ್ಕೆ ಇವತ್ತು ಗೋಮಾಂಸ ತಿನ್ನೋದು ಅಂದ್ರೆ ಏನಂತೆ ಅದರೊಳಗೆ, ಬೇರೆ ಪ್ರಾಣಿ ಮಾಂಸ ತಿನ್ನಬಾರ್ದು ಅಂದ್ರೆ ಏನಂತೆ ಅದರೊಳಗೆ ಅಂತ ಕೇಳ್ತಾರೆ. ಯಾಕೆಂದ್ರೆ ಅವರ ರಿಲಿಜನ್ನಲ್ಲಿ ಮಾಂಸ ತಿನ್ನೋದು, ಪ್ರಾಣಿಗಳಿರುವುದೇ ನಮಗೋಸ್ಕರವಾಗಿ. ನಮ್ಮ ರಿಲಿಜನ್ನೊಳಗೆ, ರಿಲಿಜನ್ ಅನ್ನೋ ಶಬ್ದ ನಾವು ಯೂಸ್ ಮಾಡಬಾರ್ದು, ಆದರೆ ನಮ್ಮ ಧರ್ಮದಲ್ಲಿ ಅಂದರೆ ಭಾರತದಲ್ಲಿ ಹುಟ್ಟಿದಂಥ ಧರ್ಮಗಳು ನಮ್ಮವು ವೈದಿಕ, ಬೌದ್ಧ, ಜೈನ, ಹೀಗೆ ನಮ್ಮಲ್ಲಿ ಯಾವ್ಯಾವ ಧರ್ಮಗಳು ಹುಟ್ಟುತ್ತೋ ಎಲ್ಲ ಧರ್ಮಗಳು ಕೂಡ ಪುನರ್ಜನ್ಮವನ್ನು ನಂಬ್ತವೆ. ನಮಗೆ ಇರುವಂಥ ಪ್ರಾಣ ಬೇರೆ ಪ್ರಾಣಿಗಳು ಇವೆ.